ಹೆಣ್ಣಿಂದ ರಾವಣ ಕೆಟ್ಟ, ಮಣ್ಣಿಂದ ಕೌರವ ಕೆಟ್ಟ. ಪೌರಾಣಿಕ ಪ್ರಸಂಗ ನೆನಪಿಸುವಂಥ ಈ ಗಾದೆಯಲ್ಲಿ ಅಡಗಿರುವಂಥ ಪಾಠವನ್ನ ದರ್ಶನ್ ಕಲ್ತಿದ್ರೆ ಇವತ್ತು ಮತ್ತೊಮ್ಮೆ ಪೊಲೀಸರ ಅತಿಥಿಯಾಗುವಂಥ ಪ್ರಮೇಯನೇ ಬರ್ತಾ ಇರಲಿಲ್ಲ. ಯಶಸ್ಸನ್ನ ಸಾಧಿಸೋದಕ್ಕಿಂತ ಅದನ್ನ ಕಾಪಾಡಿಕೊಳ್ಳುವಂಥದ್ದು ಬಹಳನೇ ಮುಖ್ಯ ಅನ್ನೋದನ್ನ ಮರೆತು ದರ್ಶನ್ಗೆ ಇವತ್ತು ಈ ಸ್ಥಿತಿ ಬಂದಿದೆ. ಒಂದು ರೀತಿ ನೋಡೋದಾದ್ರೆ ದರ್ಶನ್ಗೆ ಮೊದಲಿನಿಂದ ಪವಿತ್ರ ಗೌಡ ಮಗ್ಗಲಿನ ಮುಳ್ಳಾಗಿಯೇ ಕಾಡ್ತಾ ಇದ್ಲು. ಹಾಗಿದ್ರೆ ಯಾರು ಈ ಪವಿತ್ರ? ಪವಿತ್ರ ಗೌಡ ಅಂದಾಕ್ಷಣ ಯಾರಾಕೆ ಅನ್ನಿಸೋದ್ರಲ್ಲಿ ವಿಶೇಷ ಏನಿಲ್ಲ. ಯಾಕೆಂದ್ರೆ ಅಗಮ್ಯ ಅನ್ನುವಂಥ ಒಂದು ಚಿತ್ರದಲ್ಲಿ ನಟಿಯಾಗಿ ಪಾತ್ರವನ್ನ ನಿರ್ವಹಿಸಿರ್ತಾರೆ. ಆ ಚಿತ್ರ ಕೂಡ ಅಷ್ಟೇನು ಯಶಸ್ಸು ಕಂಡಿರೋದಿಲ್ಲ. ಕಾಲೇಜು ದಿನಗಳಲ್ಲೇ ಬಣ್ಣದ ಜಗತ್ತಿನ ಕ್ರೇಜನ್ನು ಹಚ್ಚಿಸಿಕೊಂಡು ನಾಟಕ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಿಂಚುತ್ತಾ ಇದ್ಲು. ಆನಂತರ ಆಕೆ ಸೆಲೆಕ್ಟ್ ಮಾಡಿಕೊಂಡಿದ್ದು ಮಾಡೆಲ್ ಆಗುವಂಥ ಕನಸು. ಬಿಷಪ್ ಕಾಟನ್ ಕಾಲೇಜಿನಲ್ಲಿ BCA ಪದವಿಯನ್ನು ಮುಗಿಸಿರುವಂಥ ಈಕೆ ಮಾಡೆಲಿಂಗಿಂದ ಬಂದಿರುವಂಥ ಚೆಲುವೆ. ಸಾಕಷ್ಟು ರ್ಯಾಂಪ್ ಶೋಗಳಲ್ಲಿ ಬೆಕ್ಕಿನ ನಡಿಗೆ ಮಾಡಿ ಅನುಭವ ಇದೆ. ಅಲ್ಲದೆ ಬೆಂಗಳೂರಿನಲ್ಲಿ ನಡೆದಂಥ 3 ಫ್ಯಾಷನ್ ಶೋಗಳಲ್ಲಿ 3 ಬಾರಿಯೂ ಕೂಡ ಶೋ ಟಾಪರ್ ಪಟ್ಟವನ್ನು ಗಿಟ್ಟಿಸಿಕೊಂಡಂಥ ಹುಡುಗಿ. ಈಕೆ ಮೂಲತಃ ಬೆಂಗಳೂರಿನ JP ನಗರದವಳು. ಅವಕಾಶಕ್ಕಾಗಿ ಅಲೆದಾಡ್ತಾ ಇದ್ದಂತಹ ಕಾಲದಲ್ಲೇ ಸ್ಕೋಡಾ ಕಾರಿನಲ್ಲಿ ಬಂದು ಸವಾರಿ ಮಾಡ್ತಾ ಇದ್ದಂತಹ ಪವಿತ್ರಾಳ ತಂದೆ ಬಿಲ್ಡರ್ ಅನ್ನುವಂಥ ಮಾಹಿತಿ ಕೂಡ ಇದೆ. ಇನ್ನು ಪದವಿ ಮುಗಿತಾ ಇದ್ದ ಹಾಗೆ ಮಾಡೆಲ್ ಆಗುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನ ಹಾಕಲಾರಂಭಿಸಿದಂಥ ಈ ಹುಡುಗಿ ಮಾಡೆಲಿಂಗ್ಗೆ ಕಾಲಿಡ್ತಾಳೆ. ಆಕ್ಟಿವ್ ಆಗಿರುವಂಥ ಈ ಹುಡುಗಿ ಬಲುಬೇಗನೆ ಆ ವಲಯದ ಎಲ್ಲರ ಗಮನವನ್ನ ಸೆಳಿತಾಳೆ. ಈ ಹುಡುಗಿ ಅತಿ ಕಡಿಮೆ ಅವಧಿಯಲ್ಲೇ ಹಲವಾರು ಚಿನ್ನಾಭರಣ ಮಳಿಗೆಗಳ ಜಾಹೀರಾತಿನಲ್ಲಿ ಕಾಣಿಸಿಕೊಂಡು ಮಾಡೆಲ್ ಲೋಕದಲ್ಲಿ ಮಿಸ್ ಬೆಂಗಳೂರು ಆಗಿಯೂ ಹೊರಹೊಮ್ತಾಳೆ. ಆರಂಭದಿಂದಲೂ ಪವಿತ್ರಾಗೆ ಚಿತ್ರರಂಗದತ್ತ ಬಹಳನೇ ಸೆಳೆತಾ ಇತ್ತು. ಆಕೆ ಇದ್ದಂತಹ ಮಾಡೆಲಿಂಗ್ ಜಗತ್ತು ಅದಕ್ಕೆ ಪೂರಕವಾಗಿದ್ದರಿಂದ ಆ ಸೆಳೆತ ಇನ್ನೂ ಕೂಡ ಬಲವಾಗಿ ಸಾಗಿತ್ತು. ಅಂತೂ ತಮ್ಮ ಸಿನಿಮಾ ಅಗಮ್ಯಕ್ಕಾಗಿ ಹೀರೋಯಿನ್ಗಳ ತಲಾಶಿನಲ್ಲಿದ್ದಂತಹ ನಿರ್ದೇಶಕ ಉಮೇಶ್ ಗೌಡ ಅವರ ಕಣ್ಣಿಗೆ ಬಿದ್ದಂತಹ ಚೆಲುವೆ ಪವಿತ್ರ. ಈಕೆ ಸೆಲೆಕ್ಟ್ ಕೂಡ ಆಗ್ತಾಳೆ. ಒಂದು ಕಾಲದಲ್ಲಿ ಬೆಂಗಳೂರು ಭೂಗತವನ್ನು ಆಳಿದ್ದಂಥ MP Jayaraj ಮಗ ನಾಯಕನಾಗಿದ್ದಂತಹ ಈ ಸಿನಿಮಾದಲ್ಲಿ ಪವಿತ್ರ ಗೌಡ ನಾಯಕಿಯಾಗಿ ಕಂಗೊಳಿಸಿದ್ಲು. ಆದರೆ ಆ ಸಿನಿಮಾ ರಿಲೀಸ್ ಆಗಿ ಒಂದು ಶೋ ಕೂಡ ನೆಟ್ಟಗೆ ನಡೀಲಿಲ್ಲ. ಅಷ್ಟೊತ್ತಿಗೆಲ್ಲ ಪಿಜ್ಜಾ ಅನ್ನುವಂಥ ಚಿತ್ರ ಮಾಡಿ ಗೆಲುವು ಕಂಡ ತಂಡ ತಮಿಳಿನಲ್ಲಿ ಇನ್ನೊಂದು ಚಿತ್ರಕ್ಕೆ ಕೈ ಹಾಕಿತ್ತು. ಅದಕ್ಕೆ 54312 ಅನ್ನುವಂಥ ಹೆಸರನ್ನ ಇಟ್ಟಿತ್ತು. ಆ ಚಿತ್ರಕ್ಕೆ ಪವಿತ್ರ ನಾಯಕಿಯಾಗಿದ್ಲು. ಆದರೆ ಆ ನಂತರ ಚಿತ್ರದ ಕತೆ ಏನಾಯಿತು ಅನ್ನೋದ್ರ ಬಗ್ಗೆ ಖುದ್ದು ಪವಿತ್ರಾಗೆ ಗೊತ್ತಿದೆ.
pavithragowda ನಟನೆಯಲ್ಲಿ ವೀಕು ಅಂತಾನೆ ಹೇಳಲಾಗತ್ತೆ. ಆ ಚಂದದ ಮುಖದಲ್ಲಿ ಭಾವನೆಗಳನ್ನೇ ಹೊಮ್ಮಿಸಲಾಗದಂತಹ ಸ್ಥಿತಿ ಆಕೆಯದ್ದು. ಒಟ್ಟಾರೆಯಾಗಿ ಅವಕಾಶಗಳಿಗೆ ಬರ ಬಂದು ಬಡಿತು. ಇಂಥ ಪವಿತ್ರ ಎಲ್ಲಿ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಎಲ್ಲಿ, ಇವರಿಬ್ಬರ ನಡುವೆ ಸಂಬಂಧ ಕುದುರೋದಾದರೂ ಹೇಗೆ ಸಾಧ್ಯ ಅನ್ನುವಂಥದ್ದು ಎಲ್ಲರಿಗೂ ಹುಟ್ಟಿರುವಂತಹ ಪ್ರಶ್ನೆ. ಇನ್ನು ಈ ಪವಿತ್ರ ಕನ್ನಡ ಚಿತ್ರರಂಗದಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಗುರುತಿಸಿಕೊಂಡಿದ್ದಂತಹ ಮಹಿಳೆ. ಇವರ ಗಂಡ ವೃತ್ತಿಯಲ್ಲಿ ಕನ್ನಡ ಚಿತ್ರರಂಗದ ಖ್ಯಾತ ಕೊರಿಯೋಗ್ರಫರ್ ಮತ್ತು ನಿರ್ದೇಶಕ. ಒಂದು ಕಾಲದಲ್ಲಿ ದರ್ಶನ್ ಅವರ ಬಹುತೇಕ ಸಿನಿಮಾಗಳಿಗೆ ಕೊರಿಯೋಗ್ರಫಿಯನ್ನ ಮಾಡ್ತಾ ಇದ್ದಿದ್ದಂಥದ್ದು ಇದೇ ಕಾಸ್ಟ್ಯೂಮ್ ಡಿಸೈನರ್ ಅವರ ಗಂಡ ಆದುದರಿಂದ ಅವರ ಹೆಂಡತಿ ಕೂಡ ದರ್ಶನ್ ಅವರಿಗೆ ಪರಿಚಿತರಾಗ್ತಾರೆ. ಈ ಪರಿಚಯದಿಂದ ದರ್ಶನ್ಗೆ ಪವಿತ್ರ ಗೊತ್ತಾಗತ್ತೆ. ಆ ಕಾಲದಲ್ಲಿ ದರ್ಶನ್ ಜಗ್ಗುದಾದ ಅನ್ನುವಂಥ ಒಂದು ಸಿನಿಮಾವನ್ನ ಮಾಡ್ತಾ ಇದ್ರು. ಆಗಲೂ ಕೂಡ ನಾಯಕಿ ಪಾತ್ರಕ್ಕೆ ಆಡಿಷನ್ ಕೊಡೋದಕ್ಕೆ ಪವಿತ್ರ ಗೌಡ ಅವರು ಹೋಗಿದ್ರು ಅಂತ ಹೇಳಿ ಗಾಂಧಿನಗರದಲ್ಲಿ ಹೇಳಲಾಗತ್ತೆ. ಹೀಗೆ ಶುರುವಾದಂತಹ ಸ್ನೇಹ ನಂತರ ಪ್ರೇಮಕ್ಕೆ ತಿರುಗೋದಕ್ಕೆ ಹೆಚ್ಚು ಸಮಯ ಬೇಕಾಗಿರಲಿಲ್ಲ. ಇದಕ್ಕೆ ಸಾಕ್ಷಿ ಅನ್ನುವಂತೆ 2017ರಲ್ಲಿ ತಾರಕ್ ಚಿತ್ರದ ಬಿಡುಗಡೆ ಸಮಯದಲ್ಲಿ ಪವಿತ್ರ ಗೌಡ ತನ್ನ ಸ್ನೇಹಿತ ದರ್ಶನ್ ಜೊತೆಯಲ್ಲಿ ಅತ್ಯಾಪ್ತವಾದಂತಹ ಫೋಟೋವೊಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ತಾರೆ. ಮೊಟ್ಟ ಮೊದಲ ಬಾರಿಗೆ ವಿವಾದದ ಕಿಡಿಯನ್ನ ಹೊತ್ತಿಸಿ ದರ್ಶನ್ ದಾಂಪತ್ಯದಲ್ಲಿ ಮತ್ತೊಂದು ಸುತ್ತಿನ ಬಿರುಗಾಳಿ ಕೂಡ ಎಬ್ಬುತ್ತೆ. ವೈರಲ್ ಆದ ಆ ಫೋಟೋ ಬೆನ್ನಲ್ಲೇ ಒಂದು ವೇಳೆ ಹಳೆ ಸ್ನೇಹವನ್ನ ಮುಂದಿಟ್ಕೊಂಡು ತಾರಕ್ ಬಿಡುಗಡೆಯ ಸಮಯದಲ್ಲೇ ಈಕೆ ದರ್ಶನ್ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರ ಅನ್ನುವಂಥ ಅನುಮಾನ ಅನೇಕರಲ್ಲಿತ್ತು. ಈ ಬಗ್ಗೆ ಚರ್ಚೆ ಕೂಡ ಆಗ್ತಾ ಇತ್ತು. ಹೀಗಾಗಿ ಅವತ್ತೇ ದರ್ಶನ್ ಅವರಿಗೆ ಆಪ್ತರು ಕಿವಿ ಮಾತನ್ನ ಹೇಳಿದ್ರಂತೆ, ಒಂದಲ್ಲ ಒಂದು ದಿನ ಈ ವಿಚಾರ ಹೊರಗಡೆ ಬರಲೇಬೇಕು, ಅದು ಇಲ್ಲ ಸಲ್ಲದ ರೆಕ್ಕೆ ಪುಕ್ಕವನ್ನ ಕಟ್ಟಿಕೊಂಡು ನೆಮ್ಮದಿ ಹಾಳಾಗೋ ಮುಂಚೆ ಪವಿತ್ರ ಜೊತೆಗಿನ ತಮ್ಮ ಸಂಬಂಧಕ್ಕೆ ಪೂರ್ಣ ವಿರಾಮವನ್ನ ಹಾಕಿ ಅಂತ. ಆದರೆ ಇದ್ಯಾವುದನ್ನು ಗಮನದಲ್ಲಿ ಇಟ್ಟುಕೊಳ್ಳದಂತಹ ದರ್ಶನ್ ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿರುವಂಥದ್ದು ನಿಜವಾಗ್ಲೂ ಬೇಸರದ ಸಂಗತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.